ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಹೇಶ್. ಸ್ನೇಹಿತರೆ ನೋಡಿ, ಎಲ್ಲ ರೈತರು ಈ ಥರ ದನಿನ ಗೊಬ್ಬರನ ತಿಪ್ಪೆಗೆ ಹಾಕಿ ಅಲ್ಲಿಂದ ಹೊಲಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀರ, ಗೊತ್ತಿರೋಂಥ ವಿಚಾರ. ಆದರೆ ದಯವಿಟ್ಟು ಈ ಥರ ಗೊಬ್ಬರನ ಯಾರೂ ಕೂಡ ಉಪಯೋಗಿಸ್ಬೇಡಿ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ, ಶಾಕ್ ಆಗ್ತಾಯಿದೆಯಾ? ಖಂಡಿತ. ಏಕೆಂದರೆ ನೋಡಿ ಸ್ನೇಹಿತರೆ, ತಿಪ್ಪೆ ಹಾಕಿದ್ದೀರಾ, ಬಟ್ ಎಷ್ಟು ಕಳೆಗಳಿದೆ ನೀವೇ ನೋಡಿ. ವಿಡಿಯೋ ಮಾಡ್ತಾಯಿದ್ದೀನಿ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಕಳೆಗಳು ತುಂಬ ಇದೆ. ಇದೇನಾಗುತ್ತೆ ಅಂದರೆ, ಈ ಥರ ಗೊಬ್ಬರನ ನೀವು ಡೈರೆಕ್ಟಾಗಿ ತೊಗೊಂಡೋಗಿ ನಿಮ್ಮ ಜಮೀನುಗಳಲ್ಲಿ ಹಾಕೋದ್ರಿಂದ ಒಂದು ಗಾದೆ ಮಾತಿದೆ, ಊರಲ್ಲೋಗ ಮಾರಿನ ಕರ್ಕೊಂಡು ಬಂದು ಮನೆಗೆ ಬಿಟ್ಕೊಂಡು ಅಂತಾರಲ್ಲ, ಹಾಗೆ ಎಷ್ಟು ಕಳೆಗಳಿದೆ. ಈ ಕಳೆಗಳೆಲ್ಲ ಏನಾಗುತ್ತೆ, ಸೀಡ್ಸ್ ಎಲ್ಲ ಬಲ್ತಾದ್ಮೇಲೆ ಕಳೆ ಎಲ್ಲ ಬೀಜ ಏನಾಗುತ್ತೆ, ಗೊಬ್ಬರದ ಒಳಗಡೆ ಮಿಕ್ಸ್ ಆಗಿರುತ್ತೆ. ಹಾಗಿದ್ರೆ ಒಂದು ಕ್ವಶನ್ ರೈಸ್ ಆಗುತ್ತೆ ಸ್ನೇಹಿತರೆ ನಿಮಗೆ, ಹಾಗಾದರೆ ದನಿನ ಗೊಬ್ಬರ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಸ್ನೇಹಿತರೆ, ಇದೆಲ್ಲ ಏನಾಗುತ್ತೆ, ಈ ರೀತಿ ಕಳೆ ಎಲ್ಲ ಬೆಳೆಸ್ಕೊಂಡು ನೀವು ನೋಡ್ತಾ ಇರ, ಇಲ್ಲಿ ತಿಪ್ಪೆ ಉದ್ದಕ್ಕೂ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಊರುಗಳ ಪಕ್ಕ ಹಸು ಎಮ್ಮೆ ಏನಿರುತ್ತೋ ಪ್ರಾಣಿಗಳದ್ದು ಅದೆಲ್ಲ ಕೂಡ ಗೊಬ್ಬರನ ತಿಪ್ಪೆಗೆ ಹಾಕ್ತಾ ಇರ್ತೀರಾ. ಬಟ್ ಅದೇನಾಗುತ್ತೆ, ಈಗ ಕಳೆಗಳೆಲ್ಲ ಬೆಳ್ಕೊಂಡಿರುತ್ತೆ ನೋಡಿ. ತಿಪ್ಪೆ ಏನಾಗಿರುತ್ತೋ ದನಿನ ಗೊಬ್ಬರ ಅದು ಅಕ್ಕಪಕ್ಕನೇ ಕಳೆ ಬೆಳ್ಕೊಂಡಿರುತ್ತೆ. ಆ ಕಳೆ ಬೆಳೆದ ಮೇಲೆ ಎಲ್ಲ ಬಲ್ತ್ಬಿಟ್ಟು ಸೀಡ್ಸ್ ಏನಾಗುತ್ತೆ ನಿಮಗೆ ಮಣ್ಣು ಗೊಬ್ಬರ ಜೊತೆ ಮಿಕ್ಸ್ ಆಗುತ್ತೆ. ಈ ಥರ ಮಿಕ್ಸ್ ಆಗೋದ್ರಿಂದ ಏನಾಗುತ್ತೆ, ನೀವೇನ ಕಳೆನ ನಿಮ್ಮ ಹೊಲಗಳಿಗೆ ಜಮೀನುಗಳಿಗೆ ಇನ್ವೈಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ತಪ್ಪನ್ನ ಯಾರೂ ಮಾಡೋಕ್ಕೋಗ್ಬೇಡಿ. ನೀವು ಈ ಥರ ತಿಪ್ಪೆ ಏನಿರುತ್ತೆ, ದನಿ ಗೊಬ್ಬರ ಏನಾಗ್ತೀರಾ, ಅಲ್ಲಿ ನೀವು ನೀಟಾಗಿ ಕಳೆ ಎಲ್ಲೂ ಕೂಡ ಇಲ್ದಂಗೆ ಸುತ್ತ ಏನಿದೆಯಾ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಅಲ್ಲಿ ದನಿನ ಗೊಬ್ಬರ ಬಿಟ್ಟು ಬೇರೆ ಯಾವುದೇ ರೀತಿ ಕಳೆ ಬರ್ದಂಗೆ ನೀವು ನೀಟಾಗಿ ಮೇಂಟೈನ್ ಮಾಡ್ತು ಅಂದರೆ ನಿಮಗೆ ಗೊಬ್ಬರ ಜೊತೆ ಮಿಕ್ಸ್ ಆಗಲ್ಲ ಕಳೆ. ಇಲ್ಲ ಅಂದರೆ ಏನಾಗುತ್ತೆ, ನಿಮ್ಮ ಫಸಲು ಬೆಳಿಬೇಕಾದ್ರೆ ಬೆಳೆ ಬೆಳಿಬೇಕಾದ್ರೆ ಆವಾಗ ಹೆಚ್ಚು ಹೆಚ್ಚು ಕಳೆಗಳು ಬೆಳೆಯುತ್ತೆ. ಕಳೆ ಇದು ಇರಲಿಲ್ವಲ್ಲ ಹೇಗೆ ಬಂತು ಅಂದರೆ ಇದೇ ಒಂದು ರೀಸನು. ಹಾಗಾಗಿ ನೀಟಾಗಿ ಏನು ಗೊಬ್ಬರ ತಿಪ್ಪೆ ರೆಡಿ ಮಾಡ್ಕೊಂಡಿರ್ತೀರ, ಸುತ್ತ ನೀವು ನೀಟಾಗಿ ಇಟ್ಕೊಂಡು ಎಲ್ಲ ಒಂದು ನೀಟಾಗಿ ಮೇಂಟೈನ್ ಮಾಡಿ ಕಳೆ ಯಾವುದಿಲ್ದಂಗೆ ಮೇಂಟೈನ್ ಮಾಡ್ತು ಅಂದರೆ ನಿಮಗೆ ಅನಾವಶ್ಯಕವಾಗಿ ಬಂದು ಕಳೆ ಸೇರ್ಕೊಳ್ಳೋಂಥದ್ದನ್ನ ನೀವು ಅವಾಯ್ಡ್ ಮಾಡ್ಬೋದು. ಓಕೆನಾ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವೀಡಿಯೋ. ಸ್ನೇಹಿತರೆ, ನಿಮ್ಮ ತಿಪ್ಪೆಯಲ್ಲಿ ಆಲ್ರೆಡಿ ಕಳೆ ಬೆಳೆದಿದ್ರೆ ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ಏನು ಕಳೆ ಬೆಳೆದಿರುತ್ತೆ, ಸೀಡ್ಸು ಬಲಿಯೋದಕ್ಕಿಂತ ಮುಂಚೆನೇ ಅದನ್ನೆಲ್ಲ ಫುಲ್ಲು ತೆಗೆದುಬಿಟ್ಟು ಕಟ್ ಮಾಡಿ ನಿಮ್ಮದು ತಿಪ್ಪೆ ಒಳಗಡೆನೇ ಹಾಕಿ. ದನಿ ಗೊಬ್ಬರದ ಜೊತೆ ಹಾಕೋದ್ರಿಂದ ಏನಾಗುತ್ತೆ, ಅದು ಕೂಡ ಕಳೆಯಾಗಿ ಕನ್ವರ್ಟ್ ಆಗುತ್ತೆ ಕೊಳ್ತ್ಬಿಟ್ಟು. ಇದು ಕೂಡ ಮಾಡ್ಬೋದು. ಮತ್ತು ಅದೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ನೀವು ನೀಟಾಗಿ ಇಟ್ಕೊಬಿಟ್ರೆ ತಿಪ್ಪೆ ಸುತ್ತ ಯಾವುದೇ ರೀತಿ ಕಳೆ ಬೆಳೀದಂಗೆ ನೀಟಾಗಿ ಮೇಂಟೈನ್ ಮಾಡ್ತು ಅಂದರೆ ನಿಮಗೆ ಕಳೆ ಬರೋಲ್ಲ. ಎರಡೂ ಕೂಡ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಕಳೆನ ಗೊತ್ತಿಲ್ಲದೆ ಬರೋ ಥರ ಭೂಮಿಗೆ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತಾ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬೇರೆ ಒಂದು ಇನ್ಫಾರ್ಮೇಷನ್ನ ಬೇರೆ ಒಂದು ವಿಡಿಯೋ ಮುಖಾಂತರ ಸಿಗೋಣ. ಅಲ್ಲಿವರು ಟೇಕ್ ಕೇರ್, ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವಜನ ಸುಖಿನ ಭವಂತು. Thank you. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.